ಎಲ್ಲರಿಗೂ ನಮಸ್ಕಾರ. ರಾಯರವಾಣಿಗೆ ಸ್ವಾಗತ. ಭಾವನೆಗಳ ತೀರವಾದ, ತಾಯಿಯ ಮಮತೆಗೆ ಪ್ರತೀಕವಾದ ಹಾಗೂ ತಮ್ಮ ಕುಟುಂಬ ಹಾಗೂ ಸಂಬಂಧ ಹಾಗೂ ಮನೆಯ ವಿಷಯಕ್ಕೆ ಬಂದರೆ ಜೀವವನ್ನೇ ತೇಯಬಲ್ಲ ಕರ್ಕಾಟಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಬಹುಮುಖ್ಯ ತಿರುವುಗಳು ಕಾಣಲಿದೆ. ವರ್ಷದ ಕೊನೆಯಾದರೂ ಈ ಡಿಸೆಂಬರ್ ತಿಂಗಳು ಇದು ನಿಮ್ಮ ಧೈರ್ಯ, ಪ್ರೀತಿ ಮತ್ತು ವೃತ್ತಿಪರತೆಯಲ್ಲಿ ನಿಜವಾದ ಪರೀಕ್ಷೆಯನ್ನು ತರಲಿದೆ. ಒಂದು ಕಡೆ ನಿಮ್ಮನ್ನು ಮೆಟ್ಟಿಲಕ್ಕೆ ಎತ್ತಬಲ್ಲ ಪ್ರಬಲ ರಾಜಯೋಗ, ಮತ್ತೊಂದು ಕಡೆ ನಿಮ್ಮ ಮನಸ್ಸನ್ನು ಗೊಂದಲಗೊಳಿಸಬಲ್ಲ ಅಷ್ಟಮ ಶನಿಯ ಕಠಿಣವಾದ ಪಾಠ. ಯಾವುದು ಆ ರಾಜಯೋಗ? ಯಾವುದು ನೀವು ಈ ತಿಂಗಳು ಎದುರಿಸಬೇಕಾದ ಕಠಿಣ ಪಾಠ? ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ Subscribe ಆಗಿಲ್ಲ, Subscribe ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಹಾಗೆ ಯಾರೆಲ್ಲ ಕರ್ಕಾಟಕ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ, ಶ್ರೀ ಗುರುಭ್ಯೋ ನಮಃ ಎಂದು ಕಮೆಂಟ್ ಮಾಡಿ. ರಾಶಿ ಚಕ್ರದಲ್ಲಿ ನಾಲ್ಕನೆಯ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ. ಚಂದ್ರನು ಮನಸ್ಸು, ಭಾವನೆ, ತಾಯಿ ಮತ್ತು ಕಲಾತ್ಮಕತೆಯ ಕಾರಕ. ಈ ತಿಂಗಳು ಚಂದ್ರನು ಚಂಚಲವಾಗಿದ್ದು ಇತರ ಪ್ರಮುಖ ಗ್ರಹಗಳ ಸಂಚಾರ ನಿಮ್ಮ ಜೀವನಕ್ಕೆ ಹೊಸ ದಿಕ್ಕನ್ನು ಕೊಡಲಿದೆ. ಗುರು ನಿಮ್ಮ ಭಾಗ್ಯಸ್ಥಾನದಲ್ಲಿ ಕುಳಿತು ನಿಮ್ಮ ಅದೃಷ್ಟವನ್ನು ಬಲಪಡಿಸುತ್ತಿದ್ದಾನೆ ಹಾಗೂ ರಾಹು ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಪ್ರಭಾವ ಬೀರಲಿದ್ದಾನೆ. ಇದು ನಿಮ್ಮ ಯಶಸ್ಸಿಗೆ ದೊಡ್ಡ ದಾರಿಯನ್ನು ತೆರೆಯುತ್ತದೆ. ಶುಕ್ರನು ಐದನೇ ಮನೆಯಲ್ಲಿ ಪ್ರೀತಿ ಮತ್ತು ಸೃಜನಶೀಲತೆಯನ್ನು ವೃದ್ಧಿಸುತ್ತಿದ್ದಾನೆ. ಆದರೆ ಎಲ್ಲಕ್ಕಿಂತ ಕಠಿಣವಾದ ಶನಿ ಮಹಾರಾಜನು ಶನಿ ಮಹಾರಾಜರ ಅಷ್ಟಮ ಸ್ಥಾನ ಹಾಗೂ ನಾಲ್ಕನೇ ಮನೆಯಲ್ಲಿ ಕೇತು. ಇವು ಈ ತಿಂಗಳ ನಿಜವಾದ ನಿಮಗೆ ಸವಾಲಾಗಿದೆ. ಒಂದು ಕಡೆ ಗ್ರಹಗಳ ಕೃಪೆ, ಇನ್ನೊಂದು ಕಡೆ ಅದೇ ಗ್ರಹಗಳ ಕಂಟಕ. ಅದು ಯಾವುವೆಂದು ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೊದಲು ನಿಮ್ಮ ಜೀವನದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಈ ತಿಂಗಳು ಅನ್ನುವುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ವೃತ್ತಿ ಜೀವನ. ಇನ್ನು ಉದ್ಯೋಗದಲ್ಲಿ ಇರುವವರಿಗೆ ರಾಹುವಿನ ಬಲದಿಂದ ತುಂಬ ಅದ್ಭುತವಾದ ಯಶಸ್ಸು ದೊರೆಯುತ್ತದೆ. ಬೇರೆ ಬೇರೆ ರಾಜ್ಯದಲ್ಲಿ ಇರುವವರಿಗೆ ಹಾಗೂ ಬೇರೆ ಬೇರೆ ದೇಶದಲ್ಲಿ ಇರುವವರಿಗೆ ಕೂಡ ನೀವು ಕೈ ಹಾಕಿದ ಕೆಲಸಗಳು ಸುಗಮವಾಗಿ ಸಾಗುತ್ತವೆ. ಇನ್ನು ಕ್ರಿಯೇಟಿವ್ ಕ್ಷೇತ್ರದಲ್ಲಿ ಇರುವವರಿಗೆ ಇದು ಚಿನ್ನದಂತಹ ಕಾಲ. ರಾಹುವಿನಿಂದ ನಿಮಗೆ ಈ ತಿಂಗಳು ಹೆಚ್ಚುವರಿ ಜವಾಬ್ದಾರಿಗಳು ಬರಲಿದೆ ಹಾಗೂ ಹೊಸ ಕಂಪನಿಗಳಿಂದ ಆಫರ್ಗಳು ಸಹ ಬರಲಿದೆ ಹಾಗೂ ವಿದೇಶಕ್ಕೆ ಹೋಗುವ ಯೋಗವೂ ಸಹ ತುಂಬ ಪ್ರಬಲವಾಗಿದೆ. ನೀವು ಹಳೆಯ ಹೂಡಿಕೆಗಳಿಂದ ಸಹ ಲಾಭವನ್ನು ಕಾಣುತ್ತೀರಿ. ವ್ಯಾಪಾರಿಗಳಿಗಂತೂ ಇದು ವಿಸ್ತರಣೆಯ ಗೋಲ್ಡನ್ ಟೈಮ್ ಅಂತಲೇ ಹೇಳಬಹುದು. ಆನ್ಲೈನ್, ಹೊಸ ಬ್ರಾಂಚ್, ಹೊಸ ಟೀಮ್ ಎಲ್ಲರಿಂದಲೂ ಹೊಸ ಬೆಳವಣಿಗೆ ಕಾಣುತ್ತದೆ.
ಆದರೆ ಅಷ್ಟಮ ಶನಿ ಏಕಕಾಲದಲ್ಲಿ ಅಡ್ಡಿ ತರಬಹುದು. ಸಹೋದ್ಯೋಗಿಗಳಲ್ಲಿ ರಾಜಕೀಯವನ್ನು ತರಬಹುದು. ನಿಮ್ಮ ಕೆಲಸದ ಜಾಗದಲ್ಲಿ ಅಸೂಹೆಯನ್ನು ಕೂಡ ತರಬಹುದು. ನೀವು ಮಾಡಿದ ಒಂದು ಸಣ್ಣ ತಪ್ಪಿಗೆ ದೊಡ್ಡ ಬೆಲೆಯನ್ನು ಸಹ ತರಬೇಕಾಗುತ್ತದೆ. ಇದರಿಂದ ನಿಮಗೆ ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ. ನಿಮ್ಮ ಆತ್ಮವಿಶ್ವಾಸವೂ ಸಹ ಕುಗ್ಗುತ್ತದೆ. ನಿಮಗೆ ಒಂಟಿಯಾಗಿರುವ ಭಾವನೆ ಹೆಚ್ಚಾಗಿ ಕಾಣುತ್ತದೆ. ಈ ತಿಂಗಳು ನೀವು ಅರ್ಥ ಮಾಡಿಕೊಳ್ಳಬೇಕಾದದ್ದು, ನಿಮ್ಮ ತಾಳ್ಮೆಯೇ ನಿಮ್ಮ ಆಯುಧವಾಗಬೇಕು. ನಿಮ್ಮ ಭಾವೋದ್ವೇಗವನ್ನು ಕಮ್ಮಿ ಮಾಡಬೇಕು, ಏಕೆಂದರೆ ನಿಮ್ಮ ಭಾವೋದ್ವೇಗವೇ ನಿಮ್ಮ ಶತ್ರುವಾಗಬಹುದು. ಅದರಿಂದ ತಾಳ್ಮೆಯನ್ನು ಕಳೆದುಕೊಳ್ಳಿ, ಭಾವೋದ್ವೇಗವನ್ನು ಕಮ್ಮಿ ಮಾಡಿ. ಇನ್ನು ಗುರುವಿನ ಆಶೀರ್ವಾದದಿಂದ ನಿಮ್ಮ ಹಣಕಾಸು ನಿಧಾನವಾಗಿ ಆಗುತ್ತದೆ, ಆದರೆ ದೃಢವಾಗಿಯೇ ಬೆಳೆಯುತ್ತದೆ. ಸಂಬಳ ಹೆಚ್ಚಳ, ಬೋನಸ್, ಹಳೆಯ ಹೂಡಿಕೆಗಳಿಂದ ಸಹ ತುಂಬ ಧನಲಾಭವಾಗುತ್ತದೆ. ಕೌಟುಂಬಿಕ ಅಥವಾ ಪಿತೃಪರಂಪರೆಯ ಆಸ್ತಿಯಿಂದ ಸಹಾಯವಾಗುತ್ತದೆ. ಅದರಿಂದ ಧನಾಗಮವೂ ಕೂಡ ಆಗುತ್ತದೆ. ಆದರೆ ಕೇತು ಮತ್ತು ಶನಿಯು ಅನಿರೀಕ್ಷಿತ ವೆಚ್ಚಗಳನ್ನು ತರುತ್ತಾನೆ. ಮನೆ, ವಾಹನ ದುರಸ್ತಿ, ತಾಯಿಯ ಆರೋಗ್ಯ ಹಾಗೂ ವೈದ್ಯಕೀಯ ಖರ್ಚು ಇವೆಲ್ಲವಿಂದ ಹಣ ಖರ್ಚು ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಆದ್ದರಿಂದ ಯಾರಿಗೆ ಸಾಲವನ್ನು ಕೊಡಬೇಕಾದರೆ ಯೋಚನೆ ಮಾಡಿ ಸಾಲವನ್ನು ಕೊಡಿ. ಏಕೆಂದರೆ ನೀವು ಕೊಟ್ಟ ಸಾಲ ಮರುಪಾವತಿ ಆಗದೇ ಇರಬಹುದು. ಅದರಿಂದ ಜಾಗ್ರತೆಯಿಂದ ಇರಿ. ಇನ್ನು ಶುಕ್ರನು ಐದನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಪ್ರೀತಿಯಲ್ಲಿ ಭಾವನಾತ್ಮಕತೆ ಹೆಚ್ಚಾಗುತ್ತದೆ. ಪ್ರೀತಿಯಲ್ಲಿರುವ ಜೋಡಿಗಳ ಸಂಬಂಧವೂ ಗಾಢವಾಗುತ್ತದೆ. ಹಾಗೂ ಮದುವೆಯ ಬಗ್ಗೆ ಚರ್ಚಿಸುತ್ತಿದ್ದರೆ ಈ ಸಮಯ ಅದಕ್ಕೆ ತುಂಬ ಶುಭವಾಗಿದೆ. ಹಾಗೂ ಮದುವೆಯಾಗದೇ ಇರುವ ಜೋಡಿಗಳಿಗೆ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಗಳ ಪ್ರವೇಶವೂ ಕೂಡ ಆಗಬಹುದು. ವಿವಾಹಿತರ ಜೀವನದಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಸೌಹಾರ್ದತೆ ಹೆಚ್ಚಾಗುತ್ತದೆ. ಸಂತಾನ ಭಾಗ್ಯಕ್ಕೆ ಶುಭ ಸುದ್ದಿಯೂ ಸಹ ಸಾಧ್ಯ. ಹಾಗೂ ಸಣ್ಣ ಟ್ರಿಪ್ಗಳು ಹೋಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತದೆ. ಕುಟುಂಬದ ಗೌರವ ಹಾಗೂ ಬೆಂಬಲ ಹೆಚ್ಚುವುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಆದರೆ ಕೇತು ಮತ್ತು ಶನಿ ಒಳಗಿನ ಒಂಟಿತನವನ್ನು ಉಂಟು ಮಾಡಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಗುರುವಿನ ದೃಷ್ಟಿಯಿಂದ ಬುದ್ಧಿವಂತಿಕೆ ಹಾಗೂ ಏಕಾಗ್ರತೆ ಹೆಚ್ಚಾಗುತ್ತದೆ. ನಿಮ್ಮ ಜ್ಞಾನ ಹೆಚ್ಚಳವಾಗುತ್ತದೆ. ವಿದೇಶ ವ್ಯಾಸಂಗ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲಗಳನ್ನು ಸಹ ಪಡೆದುಕೊಳ್ಳುವಿರಿ. ಆದರೆ ಚಂದ್ರ ಚಂಚಲ. ಧ್ಯಾನ, ಪ್ರಾಣಾಯಾಮ ನೀವು ಈ ತಿಂಗಳು ಅನಿವಾರ್ಯವಾಗಿ ಮಾಡಲೇಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಏಕಾಗ್ರತೆ ಇನ್ನಷ್ಟು ಹೆಚ್ಚಳವಾಗುತ್ತದೆ. ನಿಮ್ಮ ಜ್ಞಾನ ಇನ್ನಷ್ಟು ವೃದ್ಧಿಯಾಗುತ್ತದೆ. ಈ ತಿಂಗಳು ನೀವು ಎದುರಿಸಬೇಕಾದ ಸವಾಲೇನೆಂದರೆ, ಈ ತಿಂಗಳು ಹೊರಗೆ ನೀವು ಹೊಳೆಯುತ್ತಿದ್ದರೂ ಒಳಗೆ ಒಂಟಿತನ, ಬಿಗು ಆತಂಕ, ನಿದ್ರೆಯಲ್ಲಿ ವ್ಯತ್ಯಾಸವಾಗುತ್ತದೆ. ಕೆಟ್ಟ ಕನಸುಗಳು, ಮನಸ್ಸಿನಲ್ಲಿ ಭಯ, ಗೂಢ ರೋಗಗಳು ಸಹ ಬರಬಹುದು. ಇವೆಲ್ಲವೂ ನಿಮ್ಮ ಮನೋಬಲ ಮತ್ತು ಭಾವನೆಗಳ ಪರೀಕ್ಷೆಯಾಗಿದೆ. ಈ ತಿಂಗಳು ನಿಮಗೆ ಎದುರಾಗುವ ಈ ಸವಾಲನ್ನು ನೀವು ಎದುರಿಸಬೇಕಾದರೆ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳಿ. ಈ ಪರಿಹಾರಗಳಿಂದ ನೀವು ಈ ಎಲ್ಲ ತೊಂದರೆಗಳಿಂದ ಪಾರಾಗಿ ನೆಮ್ಮದಿಯ ಜೀವನವನ್ನು ನಡೆಸುತ್ತೀರಿ. ನೀವು ಮಾಡಬೇಕಾದ ಪರಿಹಾರಗಳೇನೆಂದರೆ, ತಪ್ಪದೇ ಶಕ್ತಿ ದೇವತೆಗಳ ಸಾನ್ನಿಧ್ಯಕ್ಕೆ ಹೋಗಿ.
ಹಾಗೂ ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ. ಶನೈಶ್ಚರನ ಮಂತ್ರವನ್ನು ನೂರ ಎಂಟು ಬಾರಿ ಭಕ್ತಿಯಿಂದ ಪಠಿಸಿ. ಇದರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಹೋಗುತ್ತದೆ. ಹಾಗೂ ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಯನ್ನು ಅರ್ಪಿಸಿ. ಗಣೇಶನು ನಿಮಗೆ ಬರುವ ಎಲ್ಲ ವಿಘ್ನಗಳನ್ನು ದೂರ ಮಾಡುತ್ತಾನೆ. ಕರ್ಕಾಟಕ ರಾಶಿಯವರ ಈ ಡಿಸೆಂಬರ್ ತಿಂಗಳು ನಿಮ್ಮ ಭಾವನೆ ಮತ್ತು ವಾಸ್ತವದ ಮಧ್ಯೆ ನಡೆಯುವ ದೊಡ್ಡ ಪರೀಕ್ಷೆಯಾಗಿದೆ. ಒಂದು ಬದಿಯಲ್ಲಿ ಅದೃಷ್ಟದ ಬಾಗಿಲು, ಇನ್ನೊಂದು ಬದಿಯಲ್ಲಿ ಅಡೆತಡೆಗಳು. ನಿಮ್ಮ ಶಕ್ತಿ ನಿಮ್ಮ ಅಂತರ್ಜ್ಞಾನವಾಗಬೇಕು. ನಿಮ್ಮ ಗೆಲುವಿನ ಮಂತ್ರವೇ ನಿಮ್ಮ ತಾಳ್ಮೆಯಾಗಬೇಕು. ನಾನು ತಿಳಿಸಿದ ಪರಿಹಾರಗಳನ್ನು ಪಾಲಿಸಿ ಹಾಗೂ ಮನಸ್ಸನ್ನು ಸ್ಥಿರಪಡಿಸಿಕೊಳ್ಳಿ. ಈ ಅಷ್ಟಮ ಶನಿಯ ಸಮಯವನ್ನೂ ಮೀರಿ ನೀವು ಈ ವರ್ಷ ವಿಜಯಶಾಲಿಯಾಗಿ ಮುಗಿಸುವಿರಿ. ನಿಮಗೆ ಈ ತಿಂಗಳು ಎಲ್ಲವೂ ಶುಭವಾಗಲಿ ಎಂದು ಆಶಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.